सैल्यूट के साथ राष्ट्रगीते शुरू कर।
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ
ಮೊದಲು ನಮ್ಮ ಮಿನಿ ವಿಧಾನಸೌಧವನ್ನು ತಗೊಂಡಾಗ ಮಾತ್ರ ಎಲ್ಲ ಇಲಾಖೆಯ ಅಧಿಕಾರಿ, ಎಲ್ಲ ಆಫೀಸ್ಗಳು ನಮಗೆ ಬರ್ತಾವ ಅನ್ನೋಂಥ ಮಾತನ್ನ ನಾನಿಲ್ಲಿ ಬಹಳ ಅಭಿಮಾನದಿಂದ ಹೇಳಬೇಕಾಗತ್ತೆ ಬಂಧುಗಳೇ. ಅದೇ ರೀತಿ ಇವತ್ತಿನ ಗಣರಾಜ್ಯೋತ್ಸವದ ದಿವಸ ನಾವು ಸಂಗೊಳ್ಳಿ ರಾಯಣ್ಣರಿಗೂ ಪೂಜೆ ಸಲ್ಲಿಸಿ ಗೌರವಿಸುವಂಥ ಕೆಲಸ ಮಾಡ್ತೀವಿ. ಯಾಕೆ ಅವರು ದೇಶಕ್ಕಾಗಿ ಮುಡುಪಾದಂಥ ದಿನ ಇವತ್ತು, ತ್ಯಾಗ ಬಲಿದಾನವನ್ನು ಕೊಟ್ಟಂಥ ದಿನ. ಅವರು ಒಂದು ವಿಶೇಷ ಹೇಳ್ಬೇಕಂದ್ರೆ ನಮ್ಮ ದೇಶ ಒಂದು ಭಾವಾತ್ಮಕ ಸಂಬಂಧಗಳನ್ನು ಹೊಂದಿದಂಥ ದೇಶ. ಅವರು ಹುಟ್ಟಿದ ದಿವಸ ನಮಗೆ ಸ್ವತಂತ್ರ ಸಿಕ್ತು, ಅವ್ರು ಹುತಾತ್ಮ ಆದ ದಿವಸ ನಮ್ಗೆ ಇವತ್ತು ಸಂವಿಧಾನ ಸಿಕ್ಕೈತಿ ಬಂಧುಗಳೇ. ಯಾಕಂದ್ರೆ ಆ ಮಹಾನಾಯಕ ಹೆಂಗೆ ಬದುಕಿದ ಅನ್ನಂತ, ಯಾಕಂದ್ರೆ ಒಂದು ಭಾವಾತ್ಮಕ ಸಂಬಂಧದ ಮೇಲೆ ನಮ್ಮ ದೇಶದ ಭಾವನೆಗಳು ನಿಂತವು ಬಂಧುಗಳೇ. ಅದನ್ನು ಇಟ್ಕೊಂಡು ಮಾನ್ಯ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ನಮ್ಗೆ ಕೊಟ್ಟಿದ್ದು. ಈ ಸಂವಿಧಾನ ಯಾವ ದೇಶಕ್ಕೆ ಹೋದ್ರೂ ಸಹಿತ ಈ ಸಂವಿಧಾನ ಸಿಗೋದಿಲ್ಲ. ಇವತ್ತು ನಮ್ಮ ನಮ್ಮ ಭಾವನೆಗಳ ಅರ್ಥವಾಗಿ ಏನು ನಮ್ಮ
ರಚನೆ ಮಾಡಿ ನಮಗೆ ಅತಿ ವಿಶ್ವದಲ್ಲಿಯೇ ದೊಡ್ಡ ಮತ್ತು ಅತ್ಯಂತ ಪವಿತ್ರವಾದಂಥ ಸಂವಿಧಾನವನ್ನು ನಮಗೆ ನೀಡುತ್ತಾರೆ. ಅದರ ಅಂಗವಾಗಿ ನವೆಂಬರ್ 26, 1949ರಂದು ನಾವು ಅದನ್ನು ಅಂಗೀಕರಿಸಿರುತ್ತೇವೆ. ಅದರ ಸವಿ ನೆನಪಿಗಾಗಿ 26 ಜನವರಿ ರಂದು ನಾವು ಗಣರಾಜ್ಯೋತ್ಸವನ ದಿನಾಚರಣೆ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಈ ಗಣರಾಜ್ಯೋತ್ಸವಕ್ಕೆ ನಾವೆಲ್ಲರೂ ರಾಷ್ಟ್ರೀಯ ಹಬ್ಬದ ಹಾಗೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ದೇಶವು ವಿವಿಧ ಧರ್ಮಗಳು, ಜಾತಿಗಳು, ಪಂಗಡಗಳಿಂದ ಕೂಡಿದಂಥ ದೇಶ. ಇಲ್ಲಿ ಎಲ್ಲರೂ ನಾವು ಒಂದೇ ಅನ್ನುವಂಥ ಭಾವನೆಯಿಂದ ನಾವು ಇಲ್ಲಿ ಜೀವನವನ್ನು ಮಾಡ್ತಾ ಇರ್ತೇವೆ.
ನಮ್ಮ ದೇಶವು ವಿವಿಧ ಕಲೆ, ಸಂಸ್ಕೃತಿ, ವೈಭವವನ್ನು ಹೊಂದಿರತಕ್ಕಂಥ ದೇಶವಾಗಿದ್ದು, ಈ ನಮ್ಮ ಕಲೆ ಸಂಸ್ಕೃತಿಯನ್ನು ನಾವು ಉಳಿಸೋಣ ಮತ್ತು ಅದೇ ರೀತಿಯಾಗಿ ಅದನ್ನು ಮುಂದುವರಿಸಿ ದೇಶವನ್ನು ನಾವು ಇನ್ನೂ ಮುಂದುವರಿಸೋಣ ಅಂತ ಹೇಳುತ್ತಾ ನನ್ನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು.